Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಾಮನವಮಿ, ಮನೇಲೆಲ್ಲ ಪೂಜೆ ಎಲ್ಲ ಆಯಿತು. ನಾನು ಪಾನಕ ಮತ್ತು ಕೋಸಂಬರಿ ಮಜ್ಜಿಗೆ ಎಲ್ಲ ಮಾಡಿ ದೇವ್ರಿಗೂ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಇನ್ನು ಪಕ್ಕದಲ್ಲೇ ಆಂಜನೇಯನ ದೇವಸ್ಥಾನ ಇದೆ, ಸ್ವಲ್ಪ ನಡ್ಕೊಂಡು ಹೋಗಬೇಕು, ನಮ್ಮ ಮನೆ ಹತ್ರನೇ ಇರೋದು. ಆ ಸಂಜೆ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ನಾನು ಮಕ್ಳು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ತಿಳ್ಕೊಂಡಿದ್ದೀನಿ. ಸರಿ, ನಾನು ವಿಡಿಯೋ ಮಾತಾಡಬೇಕಾದ್ರೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ ನನಗೆ ಒಂದೊಂದು ಸಲ. ತಪ್ಪೇನಾದರೂ ಇದ್ರೆ ಬೇಜಾರು ಮಾಡ್ಕೊಂಬಿಡಿ ದಯವಿಟ್ಟು ಕ್ಷಣ. ಇವಾಗ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಹಾಂ, ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ ಪೂಜೆ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ.
ಆ ಪೂಜೆ ಅಂತೂ ಸಿಂಪಲ್ಲಾಗೆ ಮಾಡಿದ್ದೀನಿ. ನಿನ್ನೆ ಸಾಟರ್ಡೆ ಇತ್ತು, ನಮ್ಮ ಫ್ರೈಡೇ ಇತ್ತು, ಪೂಜೆ ಮಾಡಿದ್ದೆ ನಾನು. ಹಂಗಾಗಿ ಒಂದೊಂದೇ ಹೂವು ಇಟ್ಟು ನಾನು ಪೂಜೆ ಮಾಡಿದ್ದೀನಿ. ಇನ್ನು ಪಾನಕ ರೆಡಿ ಮಾಡಿದ್ನಲ್ಲ, ನಾನು ಅದನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸಿಂಪಲಾಗೆ ಮಾಡಿದ್ದೀನಿ. ನಿನ್ನೆ ಸಾಟರ್ಡೆ ಕೂಡ ವಾರ ಮಾಡಿದ್ದೆ, ಹಂಗಾಗಿ ಮತ್ತು ಹೂವು ಒಂದು ಚೇಂಜ್ ಮಾಡಿದ್ದೀನಿ ಅಷ್ಟೇ. ಇನ್ನೆಲ್ಲ ಪೂಜೆ ಎಲ್ಲ ಮುಗೀತು. ನಾನು ತುಳಸಿ ಗಿಡ ಅಂತೂ ಚೆನ್ನಾಗಿ ಬೆಳೀತಾ ಇದೆ ಇವಾಗ. ಅದು ಚಿಕ್ಕದಿತ್ತು ತಂದಾಗ, ಇವಾಗ ಸ್ವಲ್ಪ ಚೆನ್ನಾಗಿ ಬೆಳೀತಾ ಇದೆ. ಈಗ ಒಂದು ದಾಸವಾಳ ಹೂವನೂ ಬಿಟ್ಟಿದೆ. ಅದು ದಿನ ಒಂದು ಎರಡು ದಾಸವಾಳ ಹೂವು ಅಂತೂ ಬಿಡ್ತಾನೆ ಇರುತ್ತೆ, ವೈಟ್ ಕಲರ್ದು. ಗಿಡದಲ್ಲಿ ಒಂಥರ ಹೂವು ಬಂದರೆ ನೋಡೋಕೆ ಒಂಥರ ಖುಷಿ ಆಗುತ್ತೆ. ಈಗ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ ಸಿಂಪಲಾಗಿ. ಇನ್ನು ನಾನು ಸಿಂಪಲ್ಲಾಗಿ ಕೋಸಂಬರಿ ಮತ್ತು ಪಾನಕ, ಕರ್ಬೂಜ ಹಣ್ಣು ಹಾಕಿ ಪಾನಕ ಮತ್ತು ಮಜ್ಜಿಗೆ ಮಾಡಿದ್ದೀನಿ. ಸಿಂಪಲ್ಲಾಗಿ ಯಾವ ಥರ ಅಂತ ತೋರಿಸ್ತೀನಿ, ಬೇಗ ಆಗೋ ಥರ ಮಾಡಿದ್ದೀನಿ ಇವತ್ತು ದೇವ್ರಿಗೆ ಇಡೋಕ್ಕೆ. ನೋಡಿ ಎಷ್ಟು ನೀರು ಥರ ಮಜ್ಜಿಗೆ ಮಾಡಿದ್ದೀನಿ. ಇನ್ನು ಸ್ನಾನ ಮಾಡ್ಕೊಂಬಂದು ಬೆಳಗ್ಗೆನೇ ನಾನು ಪೂಜೆಗೇನು ರೆಡಿ ಮಾಡ್ಕೊಂಡಿಲ್ಲ. ಮೊದಲು ಇದೆಲ್ಲ ಮಾಡಿಟ್ಕೊಂಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮೊದಲಿಗೆ ಮಾಡ್ತಾಯಿದ್ದೀನಿ. ನಾನೊಂದು ಕಪ್ಪು ಆಗಷ್ಟು ಬೆಲ್ಲನ ಪುಡಿ ಮಾಡಿ ಇಟ್ಕೊಬೇಕಾಗಿತ್ತು, ನಾನು ಹಂಗೆ ದೊಡ್ಡ ದೊಡ್ಡದೇ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲ ಕರಗ್ಸೋಕ್ಕೆ ಎರಡು ಲೋಟ ನೀರು ಹಾಕಿ ಕರಗ್ಸೋಕೆ ಇಡ್ತೀನಿ ಇವಾಗ ನಾನು. ಆಗ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಏನೋ ಹೇಳ್ತಾಯಿದ್ಲು, ಫುಲ್ ಕಾಮಿಡಿ ಆಗಿತ್ತು ಮಾತು, ಹಾಗಾಗಿ ನಗಾಡ್ತಾಯಿದ್ವಿ. ಹಂಗೆ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಅಡುಗೆ ಮಾಡ್ತಾಯಿದ್ದೀನಿ ಇವಾಗ. ಒಂದು ಸೈಡ್ ಅಡುಗೆ ಮಾಡ್ಕೊಂಡು ಇವಾಗ ಒಂದು ಕಡೆ ಪಾನಕ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಎರಡು ಲೋಟ ನೀರು ಹಾಕಿ ಬೆಲ್ಲ ಕರ್ಗಕ್ಕೆ ಇಡಬೇಕು. ಬೆಲ್ಲ ಬೆಲ್ಲ ಕರ್ಗೋಷ್ಟರಲ್ಲಿ ನಾನು ಕರ್ಬೂಜ ಹಣ್ಣೆಲ್ಲ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡ್ಕೊಳ್ಳೋದು ಅಷ್ಟೇ, ನುಣ್ಣಗೇನು ಮಾಡ್ಕೊಳ್ಳಲ್ಲ ನಾನು, ಸ್ವಲ್ಪ ತರಿ ತರಿ ಇರೋ ಬಾಯಿಗೆ ಸಿಗಬೇಕು ಹಣ್ಣು ತಿಂತಾಯಿದ್ರೆ ಹಾಗೆ ನಾನು ಮಿಕ್ಸಿ ಮಾಡ್ಕೊತೀನಿ.
ಈಗ ಬೆಲ್ಲ ಕರಗ್ತಾಯಿದೆ. ಬೆಲ್ಲ ಕರಗ ನೀವು ಬೆ ಜಾಸ್ತಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಕರಗುತ್ತೆ. ನಾನು ಪುಡಿ ಮಾಡ್ಕೊಂಡಿಲ್ಲ, ಅಷ್ಟೊಂದು ಟೈಮ್ ಇರಲಿಲ್ಲ. ಅದಕ್ಕೆ ಸ್ವಲ್ಪ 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 ದೊಡ್ಡ ದೊಡ್ಡದೇ ಮಾಡಿಟ್ಕೊಂಡು ಒಂದು ಕಪ್ಪಾಗಷ್ಟು ಕರ್ಗಕ್ಕೆ ಬಿಟ್ಟಿದ್ದೀನಿ. ಇನ್ನು ಕರ್ಬೂಜ ಕಟ್ ಮಾಡಿ ಅರ್ಧ ಭಾಗ ಅಷ್ಟೇ ನಾನು ಮಿಕ್ಸಿ ಮಾಡೋಕ್ಕೆ ಎತ್ತಿಟ್ಕೊತಾ ಇದ್ದೀನಿ, ಸಾಕು ಅನ್ನಿಸ್ತು ಹಂಗಾಗಿ. ಪಾನಕ ನಮ್ಮ ಮನೇಲಿ ಯಾರು ನಾವು ನಾಲ್ಕೇ ಜನ ಇರೋದು, ಹಂಗಾಗಿ ಯಾರೂ ಕುಡಿಯೋರು ಇರಲಿಲ್ಲ ಜಾಸ್ತಿ, ಹಾಗಾಗಿ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಈಗ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು, ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮಜ್ಜಿಗೆ ಮಾಡೋಕ್ಕೋಸ್ಕರ ಎರಡು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ಹಂಗೆ ಕಟ್ ಮಾಡಿ ಹಾಕಿದ್ರೆ ಮಕ್ಕಳು ಮಜ್ಜಿಗೆ ಕುಡಿಯಲ್ಲ, ಬಾಯಿ ಬಾಯಿಗೆ ಮೆಣಸಿನ್ಕಾಯಿ ಎಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ನಾನು ಹಂಗೆ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊತಾ ಇದ್ದೀನಿ ಡ್ರೈಯಾಗಿ. ಇನ್ನು ಕೋಸಂಬರಿಗೆ ನಾನು ಒಂದು ಕ್ಯಾರೆಟು ಮತ್ತು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಇನ್ನು ಉಪ್ಪು, ಒಂದು ಸ ಒಂದು ಅರ್ಧ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಕೋಸಂಬರಿ ಮಾಡೋಕ್ಕೆ ನಾನು ಹೆಸ್ರು ಕಾಳು ಬೇಳೆ ಎಲ್ಲ ನಾನು ಒಂದೆರಡು ಅವರ್ ನೆನೆಸಿದ್ದೆ ಮುಂಚೆಗೇ. ಇವಾಗ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮಜ್ಜಿಗೆನೂ ರೆಡಿ ಆಯಿತು, ಕೋಸಂಬರಿ ರೆಡಿ ಆಯಿತು, ಪಾನಕನೂ ರೆಡಿ ಆಯಿತು. ಈಗ ದೇವರಿಗೆಲ್ಲ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಸಂಜೆ ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಮನೆಯವರು ಡ್ಯೂಟಿ ಮುಗಿಸ್ಕೊಂಬಂದರು. ನನ್ನ ತಂಗಿನೂ ಬಂದಿತ್ತು ನಮ್ಮ ಮನೆ ಹತ್ರನೇ. ನನ್ನ ತಂಗಿಯವರು ಬೆಂಗಳೂರಲ್ಲೇ ಇರೋದು, ಅವ್ರ ಮನೆಗೂ ನಮ್ಮ ಮನೆಯೂ ಹತ್ರನೇ ಇರೋದು. ಅವರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಬಂದರು. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೇ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು, ಪಾನಕನೂ ಅಲ್ಲೇ ಕುಡಿದ್ವಿ. ಈಗ ಇದು ಆಂಜನೇಯನ ದೇವಸ್ಥಾನ ನಮ್ಮ ಮನೆ ಹತ್ರನೇ ಇರೋದು, ಅಂದರೆ ಒಂದು ಐದು ನಿಮಿಷ ನಡ್ಕೊಂಡು ಹೋಗ್ಬೇಕಷ್ಟೇ, ಹತ್ರನೇ ಇರೋದು. ಈಗ ನನ್ನ ತಂಗಿ ಮಗುನ ಎತ್ಕೊಂಡಿದ್ದೀನಿ. ಅವ್ರ ಅಮ್ಮನ ಹತ್ರ ಇದ್ದರೆ ಅವ್ರ ಅಮ್ಮ ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ ಅವಳು, ಹಾಗಾಗಿ ನಾನು ಎತ್ಕೊಂಡಿದ್ದೀನಿ. ನೋಡಿ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವರಿಗೆ. ಇನ್ನು ಇಲ್ಲಿ ಉಯ್ಯಾಲೆಲ್ಲ ಇಕ್ಕಿದ್ರು, ತೊಟ್ಲು ಥರ ದೇವ್ರಿಗೆಲ್ಲ ಕೂರಿಸಿದ್ರು. ಚೆನ್ನಾಗಿ ಮಾಡಿದರು ದೇವಸ್ಥಾನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು ನೋಡಿ. ರಾಮ ಸೀತೆ ಮತ್ತು ಆಂಜನೇಯ ಎಲ್ಲ ಫೋಟೋ ಎಲ್ಲ ಇಟ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಮುಗಿಸ್ಕೊಂಡು ನಾವಿಲ್ಲಿ ಪಾನಕ ಮತ್ತು ಮಜ್ಜಿಗೆ ಕೋಸಂಬರಿ ಎಲ್ಲ ಕೊಡ್ತಿದ್ರು, ಕುಡ್ಕೊಂಡು ಮನೆಗೆ ಹೊರಟ್ವಿ. ಪ್ಲೀಸ್ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. Thank you for watching.